ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ. ಸಾಧಕರ ಜೊತೆ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಇಂದಿನ ಅತಿಥಿಗಳು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಲ್ಲ, ಇಡೀ ಭಾರತ ದೇಶಕ್ಕೆ ಅತ್ಯಂತ ಪರಿಚಿತರು, ಅತ್ಯಂತ ಸರಳ ಜೀವನದಿಂದ ಒಂದು ಸಂಪೂರ್ಣವಾದಂತಹ ಯಶಸ್ವಿ ಜೀವನವನ್ನು ನಿಭಾಯಿಸ್ತಾ ಇರುವಂತಹ ಒಬ್ಬ ಯಶಸ್ವಿ ಮಹಿಳೆ ಈ ದಿನ ನಮ್ಮೊಂದಿಗಿದ್ದಾರೆ. ಅವರನ್ನು ಬರಮಾಡ್ಕೊಳ್ಳೋಣ. ಶ್ರೀಮತಿ ಲೀಲಾದೇವಿ ಆರ್ ಪ್ರಸಾದ್ ಅವರು. ಅಕ್ಕ, ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಶ್ರೀಮತಿ ಲೀಲಾದೇವಿ ಆರ್ ಪ್ರಸಾದ್ ಅವರ ಪರಿಚಯವನ್ನ ನಿಮಗೆ ಮಾಡಿಕೊಡ್ಬೇಕಾ? ಖಂಡಿತವಾಗಿಯೂ ಇಲ್ಲ. ಎಲ್ಲ ಕನ್ನಡಿಗರ ಮನಸ್ಸನ್ನು ಸೂರೆಗೊಂಡಂತಹ ರಾಜಕೀಯ ಅಂತಂದರೆ ಮೂಗು ಮುರಿತಿದ್ದಂಥ ಕಾಲ. ಮಹಿಳೆಯರು ರಾಜಕೀಯಕ್ಕೆ ಹೋಗಬೇಕಾ, ಅಲ್ಲಿ ಅವ್ರು ಹೋಗಿ ಮಾಡಿದ್ದಾದರೂ ಏನಿದೆ, ಅವರು ಅಡುಗೆ ಮಾಡ್ಕೊಂಡಿರಲಿ ಅನ್ನುವಂತಹ ಜನರ ಭಾವನೆಯನ್ನು ದೂರ ತಳ್ಳಿ ಆ ಕಾಲಕ್ಕೆ ರಾಜಕೀಯಕ್ಕೆ ಪಾದಾರ್ಪಣೆಯನ್ನು ಮಾಡಿ ಆನೆ ಹಾಕಿದ್ದೆ ಹೆಜ್ಜೆ ಅನ್ನುವಂಥ ಒಂದು ದಿಟ್ಟತನದಿಂದ, ಸ್ಥೈರ್ಯದಿಂದ, ಆತ್ಮಬಲದಿಂದ ರಾಜಕೀಯ ಕ್ಷೇತ್ರಕ್ಕೆ ಮುನ್ನುಗ್ಗಿ ಬಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿ ಸಹ ಸೇವೆಯನ್ನು ಸಲ್ಲಿಸಿದಂತಹ ಅತ್ಯುತ್ತಮ ವಾಗ್ಮಿಗಳು, ಹಾಗೆ ನಮ್ಮೆಲ್ಲರ ಪ್ರೀತಿಯ ಅಕ್ಕ ಶ್ರೀಮತಿ ಲೀಲಾದೇವಿ ಆರ್ ಪ್ರಸಾದ್ ಅವರು ಈ ದಿನ ನಮ್ಮೊಂದಿಗಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸೋಣ, ಅವರೊಂದಿಗೆ ಅವರ ಅನುಭವವನ್ನು ಹಂಚ್ಕೊಳ್ಳೋಣ. ಅಕ್ಕ, ನಾನು ಮಾತಾಡ್ತಾ ನನಗೆ ಬಹಳ ಸಂತೋಷ ಆಗ್ತಿರೋದು ಏನಪ್ಪ ಅಂತಂದರೆ, ಬಹಳ ದಿನಗಳಿಂದ ತಮ್ಮನ್ನು ಇಲ್ಲಿಗೆ ಕರಿಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಇತ್ತು. ಇವತ್ತೇನೋ ಸುಯೋಗ ಕೂಡಿ ಬಂದಿದೆ. ಆ ಕಾರಣಕ್ಕಾಗಿ ಈ ದಿನ ನಾವು ತಾವು ಒಂದಷ್ಟು ಸಮಯವನ್ನು ನಮ್ಮ ಜೊತೆ ಕಳೆಯಲಿದ್ದೀರಿ. ಈ ಸಾಧಕರ ಜೊತೆ ಜೊತೆಯಲ್ಲಿ ಅನ್ನುವಂತಹ ಕಾರ್ಯಕ್ರಮದಲ್ಲಿ ತಾವು ಅತಿಥಿಗಳಾಗಿ ಆಗಮಿಸಿರುವಂಥದ್ದು ನನಗಂತೂ ಬಹಳ ಸಂತೋಷ ತಂದುಕೊಟ್ಟಿದೆ. ನಾನು ಆಗಲೇ ಮಾತಾಡ್ತಾ ಹೇಳ್ತಾ ಇದ್ದೆ, ತಾವು ರಾಜಕೀಯಕ್ಕೆ ಬಂದಂಥ ಕಾಲದಲ್ಲಿ ನಿಜವಾಗ್ಲೂ ಮಹಿಳೆಯರಿಗೆ ಅಷ್ಟು ಎನ್ಕರೇಜ್ಮೆಂಟ್ ಇರಲಿಲ್ಲ. ಅಯ್ಯೋ, ಮಹಿಳೆಯರು ಯಾಕಪ್ಪ ಅಡುಗೆ ಮಾಡಿಕೊಂಡು ಮನೆಯಲ್ಲಿ ಮಕ್ಕಳು ಮರಿನ ನೋಡಿಕೊಂಡು ಅವ್ರ ಪಾಡಿಗೆ ಅವ್ರು ಇರಲಿ, ಅವ್ರಿಗೇನು ರಾಜಕೀಯ ಮಹಾ ಗೊತ್ತಾಗ್ಬಿಡುತ್ತೆ ಅನ್ನುವಂತಹ ಪುರುಷರು ಹೆಚ್ಚಿದ್ದಂಥ ಕಾಲದಲ್ಲಿ ಆ ಎಲ್ಲ ವಿಚಾರಗಳನ್ನು ಹಿಂದೆ ಒತ್ತಿ ತಾವು ರಾಜಕೀಯಕ್ಕೆ ಬರ್ತೀರಿ. ಅದಕ್ಕೆ ಮುನ್ನ ನಾನು ನಿಮ್ಮ ಬಾಲ್ಯ, ನಿಮ್ಮ ಹುಟ್ಟು, ನಿಮ್ಮ ತಂದೆ ತಾಯಿ ಇವ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಕ್ಕೆ ನಾನು ಬಹಳ ಉತ್ಸಾಹದಲ್ಲಿದ್ದೀನಿ. ದಯಮಾಡಿ ತಿಳಿಸ್ಕೊಡಿ ಅಕ್ಕ.
ಶರಣ ಶರಣಾರ್ಥಿ. ಬಸವ ಟಿವಿಯವರು ಬಸವನ ಸಂದೇಶವನ್ನು ಬಿತ್ತರಿಸೋದಕ್ಕೆ ಸಾಕಷ್ಟು ಮೈಲುಗಲ್ಲುಗಳನ್ನು ಸ್ಥಾಪಿಸಿದ್ದಾರೆ. ಆ ಬಸವ ಅಂತಕ್ಕಂಥ ಮೂರು ಅಕ್ಷರದಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಬಸವ ಎಂದೊಡೆ ಪಾಪಂ ದಶೆಗೆಟ್ಟು ಓಡುವುದು, ಕರ್ಮ ನಿರ್ಮಲವಾಗಿಪ್ಪುವುದು, ಬಸವಾ ಭಕ್ತಿಗೆ ಮೂಲಂ, ಬಸವಾ ಶಕ್ತಿಗೆ ಮೂಲಂ, ಬಸವಾದ ಪ್ರಮತ ದೇವ ರಕ್ಷಿಸು ತಂದೇ ಕೂಡಲ ಸಂಗನ ಬಸವ ಅಂತ BASAVANNA ಹೇಳ್ದ. ಆ ಮೂರು ಅಕ್ಷರದಲ್ಲಿರ್ತಕ್ಕಂಥ ಆ ಸಂದೇಶ, ಆ ಶಕ್ತಿ, ಆ ಸಾಮರ್ಥ್ಯವನ್ನು ಬಹುಶಃ ಬಸವ ಟಿವಿಯವರು ನಿರಂತರವಾಗಿ ಬಿತ್ತರಿಸ್ತಾ ಇದ್ದಾರೆ ತಾಯಿ ಇವತ್ತಿನ. ಇನ್ನು ನನ್ನ ಬಗ್ಗೆ ಹೇಳಬೇಕು ಅಂತಂದಾಗ, ನನ್ನ ಮನೆತನ ಕನ್ನಡದ ಸಾಂಸ್ಕೃತಿಕವಾದಂಥ ಮನೆತನ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳ ಮಠದಲ್ಲಿ ಬೆಳೆದವರು. ನಮ್ಮ ತಾಯಿ ಸಿದ್ದರಾಮನ ಊರಾದಂಥ ಸೊನ್ನಲಾಪುರದಲ್ಲಿ ಸಿದ್ದರಾಮನ ಕೆರೆ ನೀರು ಕುಡಿದು ಬೆಳೆದಂಥವಳು ನಮ್ಮ ತಾಯಿ.
ಹ್ಮ್ ಹ್ಮ್
ಆ ಒಂದು ಸಾಂಸ್ಕೃತಿಕ ಕುಟುಂಬದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಎರಡನೇ ಮಗಳು ನಮ್ಮ ಮನೆಯಲ್ಲಿ ಇವತ್ತಿನ. ಈ ಸಂಸ್ಕೃತಿ ಹಾಗೂ ಸಾಹಿತ್ಯ ಹಾಗೂ ನಡೆ ನುಡಿಗಳನ್ನು ಒಂದಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ಸಂಸಾರದಲ್ಲಿ ನಾನು ಬೆಳೆದು ಬಂದಿರತಕ್ಕಂಥವಳು. ನಮ್ಮ ಮನೆಯಲ್ಲಿ ಕನ್ನಡದ ಸಂಸ್ಕೃತಿ, ಸಿದ್ಧಾಂತ ಹಾಗೂ ಬಸವನ ಪ್ರೇರಣೆ ಇವೆಲ್ಲವನ್ನು ಮೈಗೂಡಿಸಿಕೊಂಡು ಬಂದಾಗೆ ನಮಗೆ ಇದು ಸಹಜವಾಗಿ ನಮ್ಮ ನರನಾಡಿಗಳಲ್ಲಿ, ನನ್ನ ಆಚಾರ ವಿಚಾರಗಳಲ್ಲಿ ಈ ಬಸವನ ತತ್ವವನ್ನು ಅಲ್ಲಾಡಿಸದೆ ನಡೆಸಿಕೊಂಡು ಬಂದಿರೋದರಲ್ಲಿ ನಾನು ಒಬ್ಬಳು ಅಂದರೆ ತಪ್ಪು ಹೇಳ್ತೀನಿ. ರಾಜಕೀಯ ಸಿದ್ಧಾಂತದ ಬಗ್ಗೆ ಹೇಳಿದರೆ ನಾನು ಧರ್ಮ, ಸಂಸ್ಕಾರ, ಸತ್ಯ ಬಿಟ್ಟು ರಾಜಕೀಯ ಮಾಡಂತ ಯಾರೂ ಹೇಳಿಲ್ಲ. ರಾಜಕೀಯ ಕಲುಷಿತವಾಗಬೇಕಾತಂದರೆ ಮನುಷ್ಯನ ಮನಸ್ಸು ಕಲುಷಿತವಾದಾಗ, ಮನುಷ್ಯನ ಆಚಾರ ವಿಚಾರಗಳು ಕೌಲುದಾರೆ ಹಿಡಿದಾಗೆ ರಾಜಕೀಯ ಕಲುಷಿತವಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಆದರೆ ನನ್ನ ನಿರಂತರವಾದಂಥ ಜೀವನದಲ್ಲಿ 22ನೇ 23ನೇ ವಯಸ್ಸಿನಲ್ಲಿ ಬೆಂಗಳೂರು ನಗರ ಪಾಲಿಕೆಯಲ್ಲಿ ನಾನು ಚುನಾವಣೆಗೆ ನಿಂತು ಅವಿರೋಧವಾಗಿ ಆಯ್ಕೆಯಾಗಿ ಬಂದಿರತಕ್ಕಂಥ ಪ್ರಥಮ ಮಹಿಳೆ ಅಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಹೌದು ಹೌದು.
ಇಂದಿನ ದಿನದಲ್ಲಿ ಆಗ್ತಾ ಇರೋದಲ್ಲ.
ಹ್ಮ್.
ಈಗ ರಾಜಕೀಯಕ್ಕೂ ಬಸವ ತತ್ವಕ್ಕೂ ನಮ್ಮ ಬದುಕಿಗೂ ಏನು ಸಂಬಂಧ ಅಂತಂದಾಗೆ, ಸತ್ಯ ಶುದ್ಧ ಕಾಯಕ ಮಾಡಿ ಅಂತ BASAVANNA ಹೇಳ್ದ. ನೀವು ರಾಜಕೀಯ ಮಾಡಿ, ಸಮಾಜ ಸೇವೆ ಮಾಡಿ, ವ್ಯಾಪಾರ ಮಾಡಿ, ಇಂಡಸ್ಟ್ರಿ ಮಾಡಿ, ಏನೇ ಮಾಡಿದರೆ ಯಾವುದೇ ಕಾಯಕ ಮಾಡಿದಾಗೂ ಕೂಡ ಅದರಲ್ಲಿ ಸತ್ಯತೆಗೆ, ಶುದ್ಧತೆಗೆ, ಸದ್ಯ ಶುದ್ಧ ಕಾಯಕ ಮಾಡಿದಾಗೆ ಆ ಮನುಷ್ಯ ಬೆಳಕಿಗೆ ಬರೋದ್ರಲ್ಲಿ ನಿಸ್ಸಂದೇಹ ಅಂತ ನನ್ನ ಅಭಿಪ್ರಾಯ.
ಹಾಂ, ಅಂದರೆ ತಾವು ನಾನು ತಮ್ಮ ಒಂದು ಒಳ್ಳೆಯ ಕುಟುಂಬ, ಒಂದು ಒಂದು ಸುಖಿ ಕುಟುಂಬ, ತತ್ವ ಸಿದ್ಧಾಂತಗಳಿಗೆ ಬದ್ಧವಾದಂತಹ ಕುಟುಂಬ, ಮತ್ತು ಶರಣ ತತ್ವವನ್ನು ಯಾವಾಗಲೂ ಪಾಲಿಸ್ಕೊಂಡು ಬಂದಂತಹ ಕುಟುಂಬದಿಂದ ತಾವು ಬೆಳೆದು ಬಂದ್ರಿ. ತಮ್ಮ ಬಾಲ್ಯ ಮತ್ತು ವಿದ್ಯಾಭ್ಯಾಸ ಎಲ್ಲಾಯಿತು? ತಾವು ಎಲ್ಲಿ, ತಮ್ಮ ಗುರುಗಳು ಯಾರು?
ನಾನು ಬಹುಶಃ ಯಾರಾದರೂ ನಿಮ್ಗೆ ಯಾವ ಊರು ಅಂತ ಕೇಳಿದರೆ ನಾನು ಕರ್ನಾಟಕ ಅಂತ ಹೇಳ್ತೇನೆ.
ಹಾಂ,
ಯಾಕಂದರೆ ನಾನು ಹುಟ್ಟಿದ್ದು ಧಾರವಾಡ, ಗಂಡು ಮೆಟ್ಟಿನ ಸ್ಥಳ ಅಂತ.
ಹೌದು ಹೌದು.
ನನ್ನ ಬಾಲ್ಯ ಬಿಜಾಪುರದಲ್ಲಿ, ಆಮೇಲೆ ಬೆಳಗಾಂನಲ್ಲಿ ಹೈಸ್ಕೂಲ್ ಓದಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಸಾಂಗ್ಲಿನಲ್ಲಿದ್ದರು ಅವತ್ತು, ಅಂದ್ರೆ ಇಂಡಿಪೆಂಡೆನ್ಸ್ಗಿಂತ ಮೊದಲು ಉತ್ತರ ಕರ್ನಾಟಕದಿಂದ ಬಂದಿರತಕ್ಕಂಥವ್ರು.
ಹ್ಮ್
ನಾನು ವೆಲ್ಲಿಂಗ್ಡನ್ ಕಾಲೇಜ್ ಸ್ಟೂಡೆಂಟು ಸಾಂಗ್ಲಿನಲ್ಲಿ.
ಹ್ಮ್.
ಮದುವೆಯಾಗಿದ್ದು ಬೆಂಗಳೂರು. ಚುನಾವಣೆಗೆ ನಿಂತಿದ್ದು ಅಥಣಿ. ಯಾವ ಊರು ಅಂತ ಹೇಳೋದು ತಾಯಿ?
<laughs>
ಕರ್ನಾಟಕದ ಹೆಣ್ಣುಮಗಳು ಅಂತ ಹೇಳ್ತೇನೆ.
ಹಾಂ ಹಾಂ ಹಾಂ, ಖಂಡಿತವಾಗಿಯೂ. ಅಂದರೆ ಈ ಹೆಣ್ಮಕ್ಳು ಹುಟ್ಟಿದ್ದು ಒಂದು ಊರಾದರೆ ಸೇರೋದು ಇನ್ನೊಂದು ಊರಾಗ್ತದೆ. ಗಂಡನ ಮನೆ ಇನ್ನೊಂದು ಕಡೆ ಆದಾಗ ಹೀಗೆ ಒಂದು ಇಡೀ ಒಂದು ಒಳ್ಳೆಯ ಕುಟುಂಬದ ತಾವು ಬೆಳೆದು ಬಂದಿದ್ದು.
ಅದು
ಆಮೇಲೆ ಆ ಕಾಲಕ್ಕೆ ಒಂದು ಸ್ವಲ್ಪ ಹೆಣ್ಮಕ್ಳು ಶಿಕ್ಷಣ ಹೋಗಿ ಸ್ಕೂಲು ಕಾಲೇಜಿಗೆ ಹೋದದ್ದು ಒಂದಿಷ್ಟು ಕಡಿಮೆ ನನ್ನ ಪ್ರಕಾರ ನೋಡಿಕೊಂಡ್ರೆ. ನೀವು ಶಾಲೆ ಮತ್ತು ಕಾಲೇಜಿಗೆ ದಾಖಲಾದಂತಹ ಸಮಯದಲ್ಲಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಒಂದು ಆದ್ಯತೆಯನ್ನು ಕೊಡಲಾಗ್ತಾ ಇತ್ತಾ? ಅಂದರೆ ಒಂದಿಷ್ಟು ಕಡಿಮೆ ಅಂತ ನಾವು ಕೇಳಿದ್ದೀವಿ.
ಕಡಿಮೆನೆ ಅದು, ಅದರಲ್ಲೇ ನಿರ್ವಿವಾದ.
ಹ್ಮ್ ಹ್ಮ್
ಮನೇಲಿ ಭಾಳ ಜನ ಮಕ್ಕಳಿದ್ದರೆ ಒಂದು ಪುರುಷ ಪ್ರಧಾನವಾದಂಥ ದೇಶದಲ್ಲಿ ಗಂಡು ಮಕ್ಕಳಿಗೆ ಕೊಡ್ತಕ್ಕಂಥ ವಿದ್ಯಾಭ್ಯಾಸ, ಅವರಿಗೆ ಕೊಡ್ತಕ್ಕಂಥ ಒಂದು ಸಹಾಯ ಸಹಕಾರ ಹೆಣ್ಣು ಮಕ್ಕಳಿಗೆ ಕಡಿಮೆ.
ಹ್ಮ್ ಇಂಪಾರ್ಟೆನ್ಸು. ಹ್ಮ್
ಆದರೆ ನಮ್ಮ ಮನೆತನದಲ್ಲಿ ಅದು ಕೊರತೆ ಇರಲಿಲ್ಲ.
ಹಾಂ ಹಾಂ
ನಮ್ಮ ತಂದೆ ನಮ್ಮ ತಾಯಿ ಕೂಡ ಎಲ್ಲರೂ ವಿದ್ಯಾವಂತರಾಗಬೇಕು ಅಂತಕ್ಕಂಥ ಪರಿಕಲ್ಪನೆಯಲ್ಲಿ ಬೆಳೆಸಿದರು.
ಹ್ಮ್
ವಿದ್ಯೆಗೆ ತೊಂದರೆ ಮಾಡಲಿಲ್ಲ, ಕಲಿಕೆಗೂ ತೊಂದರೆ ಮಾಡಲಿಲ್ಲ, ಸಾಹಿತ್ಯ ಸಂಸ್ಕೃತಿಗೂ ಕೂಡ ನಮಗೆ ತೊಂದರೆ ಮಾಡಲಿಲ್ಲ ಅಂತ ನಾನು ಹೇಳಬೇಕಾಗುತ್ತೆ ಮೇಡಮ್.
ಹಾಂ ಹಾಂ. ತಾವು ಆನಂತರ ಒಂದು ಸಣ್ಣ ಹುದ್ದೆಯಿಂದ ಹಿಡಿದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವೆ ಅನ್ನುವಂಥ ಒಂದು ದೊಡ್ಡ ಹುದ್ದೆವರೆಗೂ ಒಂದು ಒಳ್ಳೆಯ ಜವಾಬ್ದಾರಿನ ತಾವು ನಿಭಾಯಿಸ್ತೀರಿ. ಈ ಸಂಸ್ಕೃತಿ ಸಚಿವೆ ಆಗಬೇಕು ಅಂತಂದರೆ ನಿಜವಾಗ್ಲೂ ಮೂಲತಃ ಅವರಲ್ಲೇ ಒಂದು ಕನ್ನಡದ ಬಗ್ಗೆ ಪ್ರೀತಿ, ನಮ್ಮ ಭಾರತೀಯ ಸಂಸ್ಕೃತಿಯ ಬಗ್ಗೆ ಒಂದು ಅತ್ಯಂತ ಆದರ, ಗೌರವ ಇದೆಲ್ಲವೂ ಖಂಡಿತವಾಗಿ ನಾವು ತಮ್ಮಲ್ಲಿ ಒಂದು ಸಮೃದ್ಧವಾಗಿ ನಾವು ನೋಡಿದ್ದೀವಿ. ತಮ್ಮ ಕಾಲೇಜು ದಿನಗಳಲ್ಲಿ ಕನ್ನಡದ ಅಧ್ಯಯನ ಮತ್ತು ಓದು ಮುಂದೆ ತಾವು ಸಚಿವರಾದಾಗ ಏನಾದರೂ ಅದಕ್ಕೂ ಒಂದಷ್ಟು ಸಂಪರ್ಕವನ್ನು ಕಲ್ಪಿಸಬಹುದಾ?
ಅಮ್ಮ, ಕನ್ನಡ ಭಾಷೆಗೂ ಕನ್ನಡ ಇರುವಿಕೆಗೂ ನಮ್ಮ ಬದುಕಿಗೂ ಹಾಗೂ ಈ ಕಾಲೇಜ್ ವಿದ್ಯಾಭ್ಯಾಸಕ್ಕೂ ರಾಜಕೀಯ ವಿದ್ಯಾಭ್ಯಾಸಕ್ಕೂ ಅಜಗಜಾಂತರವಾದ ವ್ಯತ್ಯಾಸ.
ಹ್ಮ್ ಹ್ಮ್
ಕನ್ನಡ ಅನ್ನೋದನ್ನು ನಾವೆಲ್ಲ ಕನ್ನಡದ ಮಕ್ಕಳು ಇವತ್ತಿನ ದಿವಸ.
ಹೌದು.
ನಮ್ಮ ತಾಯಿ ಭಾಷೆ ಕನ್ನಡ ಇವತ್ತಿನ ದಿವಸ. ನನಗೆ ಬಹುಶಃ ನಮ್ಮ ತಾಯಿ ಸೊಲ್ಲಾಪುರದಲ್ಲಿ ಬೆಳೆದವರು, ಆಗಿನ ಕಾಲದಲ್ಲಿ ಮರಾಠಿ ಪ್ರಭಾವ ಇತ್ತು.
ಅಲ್ಲಿ ಸ್ವಲ್ಪ ಮರಾಠಿ ಪ್ರಭಾವ ಇದೆ. ಹಾಂ.
ನಾನು ವೆಲ್ಲಿಂಗ್ಡನ್ ಕಾಲೇಜ್ ಸಾಂಗ್ಲಿನಲ್ಲಿ ನಾನು ಓದಿದವಳು ಅವತ್ತಿನ ದಿವಸ.
ಹ್ಮ್
ಆದರೆ ಕನ್ನಡತನವನ್ನು ಮಾತೃಭಾಷೆಗೆ ಅಡ್ಡಿ ಬರೆದಾಗೇನೆ ಕನ್ನಡತನವನ್ನು ಉಳಿಸಿಕೊಂಡು ನಾನು ಅನೇಕ ಬೇರೆ ಭಾಷೆಗಳನ್ನು ಕಲಿತೆ. ನಾನು ಭಾಷೆ ಬಗ್ಗೆ ನನಗೆ ದ್ವೇಷ ಇಲ್ಲ.
ಹ್ಮ್ ಹ್ಮ್
ಎಷ್ಟು ಭಾಷೆಗಳನ್ನು ನಾವು ಕಲಿತೇವೆ ಅಷ್ಟು ನಮಗೆ ಪ್ರಪಂಚದ ಅನುಭವ ಹೆಚ್ಚಿಗೆ ಬರ್ತದೆ ಅನ್ನೋದು ನನ್ನ ಅನುಭವ ಇವತ್ತಿನ ದಿವಸ. ನಾನು ಕನ್ನಡ ಮಾತಾಡ್ತೇನೆ, ಇಂಗ್ಲೀಷ್ ಮಾತಾಡ್ತೀನಿ, ಮರಾಠಿ ಮಾತಾಡ್ತೀನಿ, ಹಿಂದಿ ಮಾತಾಡ್ತೀನಿ. ಎಲ್ಲ ಭಾಷೆಗಳನ್ನು ಕೂಡ ಅರ್ಥಷ್ಟು ನಮಗೆ ಪರಭಾಷೆಯಲ್ಲಿ ಓದಿದಾಗ, ಪರಭಾಷೆಗಳನ್ನು ಅಧ್ಯಯನ ಮಾಡಿದಾಗ ಪ್ರಪಂಚದಲ್ಲಿರ್ತಕ್ಕಂಥ ನಾನಾ ಸಂಸ್ಕಾರಗಳು ಕೂಡ ಅರ್ಥವಾಗ್ತವೆ ಅನ್ನೋದು ನನ್ನ ಅಭಿಪ್ರಾಯ. ಆದರೆ ನಾವೆಲ್ಲ ಕನ್ನಡಿಗರು, ಮಾತೃಭಾಷೆ ಕನ್ನಡ ಅಂತ ಹೇಳ್ಬೋದು ಇವತ್ತಿನ ದಿವಸ.
ಹಾಂ, ಹೌದು. ಮತ್ತು ತಾವು ನಾನು ಆಗಲೇ ಮಾತಾಡ್ತಾನೆ ಅದನ್ನು ಆ ವಿಚಾರವನ್ನು ನಾನು ಚರ್ಚೆ ಮಾಡಿದ್ದೀನಿ. ಓದಿಗೆ ಹೆಣ್ಮಕ್ಳನ್ನೇ ಮುಂದೆ ಬಿಡ್ತಾ ಇದ್ದಂತಹ ಕಾಲದಲ್ಲಿ ತಾವು ಆನೆ ನಡೆದದ್ದೇ ಹೆಜ್ಜೆ ಅನ್ನುವಂಥ ರಾಜಕೀಯಕ್ಕೆ ತಾವು ಪಾದಾರ್ಪಣೆಯನ್ನು ಮಾಡ್ತೀರಿ. ಆ ಕಾಲಕ್ಕೆ ಬೆಂಗಳೂರಿನಲ್ಲಿ ಏನು ಸಮಸ್ಯೆಗಳಿತ್ತು, ಆ ಸಮಸ್ಯೆಗಳು ಈಗಲೂ ನಾವು ಹಲವಾರನ್ನ ನೋಡ್ತಾ ಇರ್ತೀವಿ.
ಅಮ್ಮ ನೋಡಿ, ನಾನು ಅದೃಷ್ಟವಂತಳು ಹಾಗೆ ಹೇಳ್ಬೇಕಾತಂದರೆ.
ಹ್ಮ್
ನಾನು ಯಾವಾಗಲೂ ಬೆಂಗಳೂರಿಗೆ ಮದುವೆಯಾಗಿ ಬರ್ತೇನೆ ಅಥವಾ ನಾನು ಎಂಥ ಮನೆತನ ಸೇರ್ತೇನೆ ಅನ್ನೋದು ಭಾಳ ದೊಡ್ಡ ಇದೆ.
ಹ್ಮ್ ಹ್ಮ್
ನಮ್ಮ ಮಾವನರಾದ ಆಸ್ಥಾನ ವಿದ್ವಾನ್ ಪಂಡಿತ ಡಾಕ್ಟ್ರೇಟ್ ಬಿ ಶಿವಮೂರ್ತಿ ಶಾಸ್ತ್ರಿಗಳು, ಮೈಸೂರು ಅರಮನೆಯಲ್ಲಿ ಆಸ್ಥಾನ ವಿದ್ವಾನ್ ಪಂಡಿತರು. ಅಂಥವ್ರ ಮಕ್ಕಳಾದಂಥ ಅವ್ರ ನಮ್ಮ ಪತಿಯಾದಂಥ ರೇಣುಕಾ ಪ್ರಸಾದ್ ಅವರು ಮದುವೆ ಮಾಡಿಕೊಟ್ರು.
ಪ್ರಸಾದ್ ಸರ್. ಹಾಂ.
ಅಂದರೆ ಬಯಸದೇ ಬಂದಿರತಕ್ಕಂಥ ಭಾಗ್ಯ. ನನಗೆ ಯಾವುದೋ ಆಸೆ ಇತ್ತು, ಯಾವುದು ನನಗೆ ಬೆಳೆಸ್ಕೊಂಡು ಬರಬೇಕಂತೂ ಅಂಥ ಮನೆಗೆ ಸೊಸೆಯಾಗಿ ಬಂದಾಗ ಮನೆ ತುಂಬ ಪುಸ್ತಕಗಳು, ಮನೆ ತುಂಬ BASAVANNA ನ ಶರಣರ ಒಂದು ಪರಿಸರ ಹಾಗೂ ಕನ್ನಡ ನಡೀತಕ್ಕಂಥ ಸ್ವತಂತ್ರ ಕರ್ನಾಟಕ ಪ್ರೆಸ್ಸು, ಆ ಪ್ರೆಸ್ನಲ್ಲೂ ಕನ್ನಡ, ಅಲ್ಲೂ ಅಧ್ಯಾತ್ಮ, ಅಲ್ಲಿಯೂ ಬಸವ ಇದರಲ್ಲಿ ಬೆಳೆದಾಗೆ ಸ್ವಾಭಾವಿಕವಾಗಿ ಎಳೆ ಮನಸ್ಸಿನಲ್ಲಿ ಅದು ಬೆಳ್ಕೊಂಡು ಬರೋದು ಸ್ವಾಭಾವಿಕ ಆಗುತ್ತೆ.
ಹ್ಮ್ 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 ಹ್ಮ್
ಅಂದರೆ ನನಗೆ ಏನು ಬೇಕೋ ಅದು ನನ್ನ ಬದುಕಿನಲ್ಲಿ ಸಿಕ್ತು ಬೆಳೆಯೋದಕ್ಕೆ, ಅದು ಭಾಳ ಮುಖ್ಯ ಇವತ್ತಿನ ದಿವಸ ಅಲ್ವಾ?
ಹ್ಮ್ ಹೌದು.
ಹ್ಞೂ.
ಈಗ ತಾವು ಅದ್ರ ಬದಲಾಗಿ ಸರ್ ನಿಲ್ಕೋಬೋದಿತ್ತು ಎಲೆಕ್ಷನ್ಗೆ.
ಹಾಂ ಹಾಂ, ಹೌದೌದೌದು.
ಈ ಥರದೊಂದು ಪ್ರಶ್ನೆಗಳು ಎಲ್ಲರನ್ನೂ ಕಾಡ್ತಾ ಇರುತ್ತೆ. ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಈಗಲೂ ಈಗ 2019ರಲ್ಲಿ ನೆಪ ಮಾತ್ರಕ್ಕೆ ಮಹಿಳೆಯರನ್ನ ಎಲೆಕ್ಷನ್ಗೆ ನಿಲ್ಲಿಸಿ ಅವರು ಕಾರ್ಪೊರೇಟರ್ ಆದಾಗ ಅಲ್ಲಿ ರಾಜ್ಯಭಾರ ಮಾಡುವವರು ಅವರ ಪತಿ ಅನ್ನುವಂಥದ್ದನ್ನು ಈಗಲೂ ನಾನು ಕಣ್ಣಾರ ನೋಡ್ತಾ ಇದ್ದೆ.
ಅಲ್ಲ,
ಅದು ನಮಗೆ ಇರುವಂತಹ ಕಹಿಯಾದ ಸತ್ಯ, ಅದನ್ನು ನಾವು ಒಪ್ಕೊಳ್ಬೇಕು.
ಇಲ್ಲ,
ಆದರೆ ನಿಮ್ಮ ವಿಚಾರದಲ್ಲಿ ಹಾಗಾಗಲಿಲ್ಲ. ನಿಮ್ಮ ಕ್ಷಮತೆ, ನಿಮ್ಮ ಸಾಮರ್ಥ್ಯ, ನಿಮ್ಮ ಧೈರ್ಯ.
ಹಾಂ ನೋಡಿ, ನಾನು ಮದುವೆ ಆಗಿ ಬಂದಾಗ ನಮ್ಮ ಯಜಮಾನರು ಲಾ ಓದ್ತಾಯಿದ್ರು.
ಹಾಂ. ಹ್ಮ್
ನಾನು ಮೊದಲು ಮೊದಲು ಬೆಂಗಳೂರಿಗೆ ಬಂದಾಗೆ ನನಗೆ ಈ ಭಾಷಣದ ಕಲೆ, ಬಸವ, ಅಕ್ಕಮಹಾದೇವಿ, ಶರಣರ ಬಗ್ಗೆ ಭಾಷಣ ಮಾಡೋದಕ್ಕೆ ನಾನು 10 ವರ್ಷದ ಮುಗಿನಿಂದ ಪ್ರಾರಂಭ ಮಾಡಿದೆ.
ಹ್ಮ್
ನಾನು ಮದುವೆಯಾಗಿ ಬಂದಮೇಲೆ ಅಲ್ಲೇ ಇಲ್ಲೇ ಸಣ್ಣ ಪುಟ್ಟ ಕಾರ್ಯಕ್ರಮಕ್ಕೆ ಕರೆದಾಗ BASAVANNA ನ ಬಗ್ಗೆ, ಅಕ್ಕಮಹಾದೇವಿ ಬಗ್ಗೆ, ಅಲ್ಲಮಪ್ರಭು ಬಗ್ಗೆ, ಶಿವಶರಣರ ಬಗ್ಗೆ ಮಾತನಾಡೋದು ನೋಡಿದಾಗ ಎಲ್ಲ ನಮ್ಮ ಮನೆತನದ ವೆಲ್ ವಿಷರ್ಸು ನಮ್ಮ ಯಜಮಾನರಿಗೆ, ನೀನು ಲಾ ಓದ್ತಾ ಇದ್ದೀರಿ, ನೀವು ಲಾ ಓದಿ, ನಿಮ್ಮ ಮಹಿಳೆ ವಿದ್ಯಾವಂತರು ಕಾಣಿಸ್ತಾಳೆ, ಬಸವ ತತ್ವನ ಮಾಡ್ತಾ ಇದ್ದಾಳೆ, ಅವಳನ್ನ ಯಾಕೆ ಚುನಾವಣೆಗೆ ನಿಲ್ಲಿಸಬಾರ್ದು ಅಂತ ಡಿಸಿಷನ್ ತೊಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ಆಗಿನ ಕಾಲಕ್ಕೆ ಕಾರ್ಪೊರೇಟರ್ ಆಗಬೇಕಾತಂದರೆ 7 ಮಹಿಳಾ ಇವು ಸ್ಥಾನಗಳಿದ್ದು ಅವತ್ತು ಆಗಿನ ಕಾಲದಲ್ಲಿ.
ಹ್ಮ್ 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 ಹ್ಮ್
ಆದರೆ ನಾನು ಎಷ್ಟು ಅದೃಷ್ಟವಂತಂದರೆ 23ನೇ ವಯಸ್ಸಿಗೆ ಚುನಾವಣೆಗೆ ನಿಂತಾಗ ನಾನು ಎದುರಾಳಿ ಆಗಿರ್ತಕ್ಕಂಥ ಮಹಿಳೆ ವಿತ್ಡ್ರಾ ಮಾಡಿಕೊಂಡ್ಳು.
ಹ್ಮ್ ಹ್ಮ್
ಇತಿಹಾಸ ಮಾಡಿದೆ. 23ನೇ ವಯಸ್ಸಿಗೆ ಬೆಂಗಳೂರು ಕಾರ್ಪೊರೇಷನ್ನಲ್ಲಿ ಯಂಗೆಸ್ಟ್ ಅನ್ಅಪೋಸ್ಡ್ ಕೌನ್ಸಿಲರ್ ಅಂದರೆ ಲೀಲಾದೇವಿ ಪ್ರಸಾದ್ ಆದೆ ನಾನು ಅವತ್ತು. ಅಷ್ಟು ಅದು ಮಾತ್ರ ಅಲ್ಲಿಂದ ಶುರುವಾಯಿತು.
ಹೌದು. ಹಾಂ.
ಒಂದು ಸಲ ಈ ರಾಜಕೀಯದಲ್ಲಿ ಒಂದು ಸಲ ಚುನಾವಣೆ ಹುಚ್ಚು ಬಂದಾಗೆ ಮನುಷ್ಯನಿಗೆ ಅದು ಬೆಳೀತಾ ಹೋಗುತ್ತದೆ.
ಹ್ಮ್
ನಾನು 3 ಬಾರಿ ಕೌನ್ಸಿಲರ್ ಆದೆ, ಎಜುಕೇಷನ್ ಕಮಿಟಿ ಆದೆ, 100 ಶಾಲೆಗಳನ್ನು ಹುಟ್ಟಾಕಿದೆ ನಾನು ಬೆಂಗಳೂರಿನಲ್ಲಿ.
ಹ್ಮ್
ಸ್ವಾಭಾವಿಕವಾಗಿ 3 ಬಾರಿ ಆದಮೇಲೆ ಇನ್ನು ವಿಧಾನಸೌಧ ಮೆಟ್ಲು ಹತ್ತಬೇಕನ್ನೋದು ಸ್ವಾಭಾವಿಕ ಅಲ್ವಾ? ನಾನೇನು ಬ್ಯಾಕ್ ಡೋರ್ ಎಂಟ್ರಿ ಇಲ್ಲ, ತಕ್ಷಣ ರಾತ್ರೋನ್ ರಾತ್ರಿ ಬಂದು ನಾನು ಇವತ್ತಿನ ದಿವಸ ಮಂತ್ರಿ ಆಗಲಿಲ್ಲ, MLA ಆಗಲಿಲ್ಲ.
ಹೌದು ಹೌದು.
10 ಚುನಾವಣೆ ಯಾರಾದರೂ ಫೇಸ್ ಮಾಡಿದರೆ ಲೀಲಾದೇವಿ ಪ್ರಸಾದ್ ಇವತ್ತಿನ.
ಅದೊಂದು ದಾಖಲೆ.
3 ದಾಖಲೆ, 3 ಕಾರ್ಪೊರೇಷನ್ನು, 5 MLA, 1 Lok Sabha, 1 Rajya Sabha, 10 ಚುನಾವಣೆಯನ್ನು ಹೋರಾಟ ಮಾಡಿ ಕೆಲವು ಗೆದ್ದಿದ್ದೇನೆ, ಕೆಲವು ಸೋತಿದ್ದೇನೆ. ಆದರೆ ಎಲ್ಲನೂ ಸಾರ್ವಜನಿಕ ಬದುಕಿನಲ್ಲಿ ಯಾವುದು ನನಗೆ ಸುಲಭವಾಗಿ ಬಂದಿಲ್ಲ. ಹೋರಾಟ ಮಾಡಿ ಗೆದ್ದಾಗಲೂ ಹೀಗೆ ಇದ್ದೇನೆ, ಸೋತಾಗಲೂ ಹೀಗೆ ಇದ್ದೇನೆ. ತೃಪ್ತಿ ಇದೆ ನನಗೆ ಇವತ್ತಿನ ದಿವಸ.
ಹಾಂ ಅಕ್ಕ, ಈಗ ತಾವು ಫಸ್ಟ್ ಟೈಮ್ ಕೌನ್ಸಿಲರ್ ಆಗ್ತೀರಿ. ಆಗ ತಾವು ಬೆಂಗಳೂರು ನಗರದಲ್ಲಿ ನೋಡಿದಂತಹ ಸಮಸ್ಯೆಗಳನ್ನು ತಾವು ಯಾವ ರೀತಿ ಎದುರಿಸಿದ್ರಿ? ಏನಾದ್ರು ಒಂದೆರಡು ಮೂರು ಘಟನೆಗಳು, ಉದಾಹರಣೆಗಳನ್ನ ಹೇಳ್ಬೋದಾ?
ಹಾಂ, ನನಗೆ ಫಸ್ಟ್ ಟೈಮ್ ಕೌನ್ಸಿಲರ್ ಆದಾಗೆ ನಮ್ಮ ತಾಯಿ ಪರಂಪರೆ ಕಿತ್ತೂರು ಚೆನ್ನಮ್ಮಂದು.
ಹ್ಮ್
ನಮ್ಮ ತಾಯಿ ಚಿಕ್ಕಪ್ಪ ಅದ್ರ ಗುರುಸಿದ್ದಪ್ಪ ಸರ್ದಾರ್ ಅಂತ, ಅವರು ಕಿತ್ತೂರು ಚೆನ್ನಮ್ಮನಿಗೆ ಫಸ್ಟ್ ಲೆಫ್ಟಿನೆಂಟ್ ಆಗಿದ್ದರು ಅವಾಗಿನ ಕಾಲದಲ್ಲಿ.
ಹ್ಮ್ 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 ಹ್ಮ್. ಓಹೋ, ಹಾಂ. ಹ್ಮ್ ಹ್ಮ್
ನಮ್ಮ ತಾಯಿ ಅಂದರೆ ನಮ್ಮ ಸಾಮಾನ್ಯ ಮನೆತನ ಅಲ್ಲ, ನಮ್ಮ ತಾಯಿ ಮನೆತನ ಕಿತ್ತೂರು ಚೆನ್ನಮ್ಮನ ಪರಂಪರೆಯಲ್ಲಿ ಬಂದಿರತಕ್ಕಂಥ ಮನೆತನ ಇತ್ತದು. ನಾನು ಬಂದ ತಕ್ಷಣ ಕೌನ್ಸಿಲರ್ ಆದಾಗೆ ಒಂದು ರಸ್ತೆಗೆ ಕಿತ್ತೂರು ಚೆನ್ನಮ್ಮನ ಹೆಸರಿಡಬೇಕು ಅಂತ ಪ್ರಪೋಸಲ್ ತೊಗೊಂಡು ಬಂದೆ.
ಹ್ಮ್
ಅದು ಯಾರ್ರೀ ಕಿತ್ತೂರು ಚೆನ್ನಮ್ಮ ಅಂತ ಕೇಳಿದರು. ನನಗೆ ಬಹಳ ದುಃಖ ಆಯಿತು ಅವತ್ತಿನ ದಿವಸ.
ಹ್ಮ್
ಕಿತ್ತೂರು ಚೆನ್ನಮ್ಮನ ನಾಟಕ ಮಾಡಿಸ್ದೆ, ಕಿತ್ತೂರು ಚೆನ್ನಮ್ಮನ ಸರೋಜಾದೇವಿ ಹಿಡಿದು ಸಿನಿಮಾ ಮಾಡಿಸ್ದೆ, ಕಿತ್ತೂರು ಚೆನ್ನಮ್ಮಂದು ಪುಸ್ತಕ ಬರೆಸ್ದೆ, ಕಿತ್ತೂರು ಚೆನ್ನಮ್ಮಂದು ಕ್ಯಾಲೆಂಡರ್ ಮಾಡಿಸ್ದೆ.
ಹ್ಮ್.
ಯಾಕಂದರೆ ಪ್ರಥಮ ಹೋರಾಟಗಾರ್ತಿ ಕನ್ನಡತಿ ಕಿತ್ತೂರು ಚೆನ್ನಮ್ಮ ಅಂದರೆ ಆ ಮನೆತನಕ್ಕೆ ಪರಂಪರೆಯಲ್ಲಿ ಬೆಳೆದಿರ್ತಕ್ಕಂಥವ್ರು ನಮ್ಮ ತಾಯಿ.
ಹೌದು
ಆ ಸ್ಪಿರಿಟೇ ನಮಗೆ ಇವತ್ತಿನೂ ನಮ್ಮ ರಕ್ತಗತವಾಗಿ ಬಂದಿದೆ. ಅದನ್ನು ನಾನು ಬೆಳಕಿಗೆ ತಂದೆ. ಆದರೆ ನನಗೆ ಎಷ್ಟು ಸಂತೋಷ ಅಂತಂದರೆ, ಅವತ್ತು ನಾನು ಕನಸು ಕಾಣಲಿಲ್ಲ, ನಾನು MLA ಆಗ್ತೇನೆ, ಮಂತ್ರಿ ಆಗ್ತೇನೆ, ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪೋರ್ಟ್ಫೋಲಿಯೋ ನನಗೆ ಸಿಗುತ್ತೆ ಅಂತ ಕನಸು ಮನಸ್ಸಿನಲ್ಲಿ. ದೈವ ಇಚ್ಛೆ ಆದ ಇವತ್ತಿನ ದಿವಸ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಆದಾಗೆ ನನಗೆ ಅವತ್ತಿನ ದಿವಸ ಈ ಕಿತ್ತೂರು ಚೆನ್ನಮ್ಮನ ಪರಂಪರೆ ಮಾಡಬೇಕು ಅಂತ ಹಾಗೆ ಬೆಂಗಳೂರಿಗೆ ಕಿತ್ತೂರು ಚೆನ್ನಮ್ಮನ ತೆಗೆದುಕೊಂಡು ಬಂದು ನಿಲ್ಲಿಸಿದ್ದೇನೆ. ಇವತ್ತಿನ ದಿವಸ ಕನ್ನಡ ಭವನ ಕಟ್ಟಿಸಿದೆ, ಕಿತ್ತೂರು ಚೆನ್ನಮ್ಮನ್ನು ಕರ್ಕೊಂಡು ಬಂದೆ.
ಹೌದು. ಹ್ಮ್ ಹ್ಮ್.
ನನಗೆ ಎರಡು ಕಣ್ಣಂಗೆ ಕಿತ್ತೂರು ಚೆನ್ನಮ್ಮ ಅಕ್ಕ ಮಹಾದೇವಿ, ಕಿತ್ತೂರು ಚೆನ್ನಮ್ಮ ಶೌರ್ಯಶಕ್ತಿ, ಅಕ್ಕ ಮಹಾದೇವಿ ಅಧ್ಯಾತ್ಮ ಶಕ್ತಿ.
ಆಧ್ಯಾತ್ಮ. ಹ್ಮ್
ಇಬ್ಬರೂ ಕನ್ನಡಿಗರು, ಇಬ್ಬರೂ ನಮ್ಮವರು ಕನ್ನಡದಲ್ಲಿ. ಇದು ನನಗೆ ಯಾವಾಗಲೂ ಹೇಳ್ತಿರ್ತೀನಿ ನಾನು.
ಹ್ಮ್
ಇಬ್ಬರನ್ನೂ ಬೆಂಗಳೂರಿಗೆ ತರಬೇಕು ಅಂತ ಬಹಳ ಹೋರಾಟ ಮಾಡಿದೆ ನಾನು.
ಹ್ಮ್.
ಆದರೆ ದೈವ ಸಂಕಲ್ಪ, ಕಿತ್ತೂರು ಚೆನ್ನಮ್ಮನ್ನು ಕರ್ಕೊಂಡು ಬಂದೆ, ಅಕ್ಕ ಮಹಾದೇವಿನೂ ಬೆಂಗಳೂರಿಗೆ ಕರ್ಕೊಂಡು ಬಂದೆ.
ಹಾಂ,
ಇದು ನನ್ನ ಹೋರಾಟದ ಪ್ರತಿಫಲ.
ಹೌದಕ್ಕ. ಒಂದು ಆ ಕಾಲಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಏನಿದೆ ಇಲಾಖೆ ಇದೆ, ಅದಕ್ಕೆ ತನ್ನದೇ ಆದಂಥ ಒಂದು ಕಟ್ಟಡ ಆಗಲಿ, ವಿವಿಧವಾದಂತಹ ಅಕಾಡೆಮಿಗಳು ಇರಲಿಲ್ಲ.
ಹ್ಞೂ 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 ಹ್ಞೂ
ಯಾವುದೋ ಒಂದು ಕಟ್ಟಡ ಇರ್ತಾ ಇತ್ತು, ಅಲ್ಲಿ ಅಷ್ಟು ಅವ್ಯವಸ್ಥೆಗಳಿತ್ತು. ಆದರೆ ತಾವು ಸಚಿವರಾದ ಮೇಲೆ ಕನ್ನಡ ಭವನ ಅನ್ನುವಂಥ ಒಂದು ಕಲ್ಪನೆ, ಅಲ್ಲಿ ಅದು ಅತ್ಯಂತ ಒಂದು ಎಲ್ಲ ಇಲಾಖೆಗಳು ಒಂದು ಕಡೆ ಇರಬೇಕು ಹ್ಮ್.
ಒಂದು ನನಗೆ ಕನ್ನಡ ಭವನ ನೋಡಿದಿರಲ್ಲ, ಅದು ನನ್ನ ಕೂಸು ಇವತ್ತಿನ ದಿವಸ.
ಹೌದು,
It is my baby.
ಖಂಡಿತ.
ಯಾರೋ ಬಂದರು, ಇಂಜಿನಿಯರ್ಸ್ ಎಲ್ಲ ಬಂದುಬಿಟ್ಟು ಮೇಡಮ್ ನೀವು ಫೌಂಡೇಶನ್ ಯಾವಾಗ ಹಾಕ್ತೀರಿ ಅಂತ ಕೇಳಿದರು.
ಹಾಂ. ಹ್ಮ್.
ನಾನು ಚಾಲೆಂಜ್ ಮಾಡಿದೆ ಇವತ್ತು, ನಾನು ಫೌಂಡೇಶನ್ ಹಾಕೋದಿಲ್ಲ, 10 ತಿಂಗಳದೊಳಗಾಗಿ ಉದ್ಘಾಟನೆ ಮಾಡ್ತೇನೆ ಅಂದರು. ಎಲ್ಲರೂ ನಕ್ಬಿಟ್ರು ಅವತ್ತಿನ ದಿವಸ.
ಹ್ಮ್ ಹ್ಮ್ ಹ್ಮ್.
ನಗ್ತಾ ಇರಿ, ನನ್ನ ಚಾಲೆಂಜ್ ಅಂತ ಹೇಳಿದೆ ನಾನು.
ಹ್ಮ್.
ನಾನು ಸಾಮಾನ್ಯವಾದಂಥ ಹೆಣ್ಮಗಳಲ್ಲ, ನಾನು ಆ ಕಿತ್ತೂರು ಚೆನ್ನಮ್ಮನ ಪರಂಪರೆಯಲ್ಲಿ ಬಂದಿರ್ತಕ್ಕ 10 ತಿಂಗಳದೊಳಗಾಗಿ ನಾನು ಇವತ್ತು ಕನ್ನಡ ಭವನ ನಿಲ್ಲಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದೆ.
ಹ್ಮ್.
ಕಿತ್ತೂರು ಚೆನ್ನಮ್ಮನ್ನು ಕರ್ಕೊಂಬರ್ತೇನೆ ಬೆಂಗಳೂರಿಗೆ ಅಂತ ಪ್ರತಿಜ್ಞೆ ಮಾಡಿದೆ ಇವತ್ತಿನ ದಿವಸ. ಕೊನೆಗೆ ಒಂದು ವಿಷಯ ಹೇಳ್ತೇನೆ, ಇನ್ನೇನು 6 ತಿಂಗಳಿತ್ತು ನಮ್ಮ ಸರ್ಕಾರದಲ್ಲಿ, ನನಗೆ 16 ಲಕ್ಷ ಬೇಕಾಗಿತ್ತು ಅದನ್ನು ಕನ್ನಡ ಭವನ ಕಂಪ್ಲೀಟ್ ಮಾಡೋದಕ್ಕೆ.
ಹ್ಮ್. ಹ್ಮ್ ಹ್ಮ್.
ಭಾಳ ಜನ ಫೌಂಡೇಶನ್ ಹಾಕಿದ್ರು, ನಾನು ಹಾಕೋದಿಲ್ಲ ಅಂತ ಹೇಳಿದೆ, ನಾನು ಉದ್ಘಾಟನೆ ಮಾಡ್ತೇನೆ ಅಂತ ಹೇಳಿದೆ ನಾನು ಅವತ್ತಿನ ದಿವಸ. ಮುಖ್ಯಮಂತ್ರಿಗಳು JH ಪಟೇಲರು, ನನಗೊಂದು 16 ಲಕ್ಷ ದುಡ್ಡು ಬೇಕಾಗಿತ್ತಮ್ಮ, ಸರ್ಕಾರ 6 ತಿಂಗಳಿತ್ತು ನನಗೆ, ಹಠ ಇತ್ತು ನನಗೆ, ಸರ್ಕಾರ ಇರೋದ್ರೊಳಗಾಗಿ ಕನ್ನಡ ಭವನ ಉದ್ಘಾಟನೆ ಮಾಡಬೇಕು ಅಂತ.
ಹೌದು. ಹ್ಮ್.
ಏನು ಮಾಡೋದು ಅಂತಂದೆ. ಒಂದು ದಿವಸ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಕರ್ಕೊಂಡು ಹೋದೆ.
ಹ್ಮ್.
ಯಾರನ್ನ? JH ಪಟೇಲ್ರನ್ನ.
Patel ಸರ್ನ.
ಅವ್ರ ಕಾರ್ನಲ್ಲಿ ಕೂತ್ಕೊಂಡೆ, ನಾನು ಮಂತ್ರಿಯಾಗಿದ್ದೆ ಅವಾಗ. ಏನು ಲೀಲಮ್ಮ ದಾರಿ ತಪ್ಪಿಸ್ತಾ ಇದೆಯಲ್ಲ, ಬೇರೆ ಕಡೆಯಿಂದ ಕರ್ಕೊಂಡು ಹೋಗ್ತಾ ಇದೆ. ನಾನು ಇದರಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರೋಗ್ರಾಮ್ ಇತ್ತು, ಅದನ್ನು ತೋರಿಸ್ಕೊಂಡು ಬರಬೇಕು ಅಂತ ಇತ್ತು ನನಗೆ.
ಹ್ಮ್. ಹ್ಮ್.
ಸುತ್ತ ಹಾಕ್ಕೊಂಡು ಕರ್ಕೊಂಬಂದೆ. ಸರ್, ಮುಖ್ಯಮಂತ್ರಿಗಳಿಗೆ ದಾರಿ ತಪ್ಪಿಸೋಕ್ಕಾಗತ್ತೇನಾ? 5 ನಿಮಿಷ ಕನ್ನಡ ಭವನ ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಆಮೇಲಿಂದ ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗೋಣ ಅಂತ ಕರ್ಕೊಂಬಂದೆ. ಅಷ್ಟೊತ್ತಿಗೆ ಸೆಕ್ರೆಟ್ರಿಗೆ ಅವ್ರಿಗೆ ಎಲ್ಲ 16 ಲಕ್ಷ ಬೇಕಾಗಿತ್ತು ನನಗೆ, ದೊಡ್ಡ ಅಮೌಂಟ್ ಅಲ್ಲ, 16 ಲಕ್ಷ. ಏನಮ್ಮ ಕರ್ಕೊಂಡು ಬಂದು ಇಲ್ಲಿ ಅಂತಂದರು. ಸರ್ ದಯವಿಟ್ಟು ನನಗೆ 16 ಲಕ್ಷ ನೀವು ಸ್ಯಾಂಕ್ಷನ್ ಮಾಡಿದರೆ ನಾನು ಒಂದು 2 ತಿಂಗಳದೊಳಗಾಗಿ ಕನ್ನಡ ಭವನ ನಿಲ್ಲಿಸ್ತೇನೆ ಅಂತ ಅಂದೆ ನಾನು. ಪಾಪ ನಾನು ಅವ್ರ ತಕ್ಷಣ ಅವರು ಸ್ಯಾಂಕ್ಷನ್ ಮಾಡಿದರು. ಅವಾಗ ಸಿದ್ದರಾಮಣ್ಣ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಮಾರನೇ ದಿವಸ ಸಿದ್ದರಾಮಣ್ಣನ ಹತ್ರ ಹೋದೆ. ಏನು ತಂದೆ ಮಾ ಲೀಲಮ್ಮ ಅಂತಂದರು. ಏನಿಲ್ಲ ಸಿದ್ದರಾಮಣ್ಣ, 16 ಲಕ್ಷ ಕೊಡಪ್ಪ, ನಾನು ಕನ್ನಡ ಭವನ ನಿಲ್ಲಿಸ್ತೇನೆ, ಸರ್ಕಾರ ಮುಂದೆ ಯಾವುದು ಬರ್ತಿದೋ, ನಾವಿರ್ತೀವೋ ನೀವಿರ್ತೀವೋ ಗೊತ್ತಿಲ್ಲ ಅಂದರು. ಸ್ಯಾಂಕ್ಷನ್ ಆಯಿತು.
ಹ್ಮ್.
ಮಾಡಿಬಿಟ್ಟು ನಮ್ಮ ಸರ್ಕಾರ ಹೋಗೋದ್ರೊಳಗಾಗಿ ಅದನ್ನು ಉದ್ಘಾಟನೆ ಮಾಡೋ ದಿವಸ ಸಿದ್ದರಾಮಣ್ಣನ JH ಪಟೇಲ್ರನ್ನ ಇಬ್ಬರು ಕರೆದೆ. ಅವತ್ತು JH ಪಟೇಲ್ರು ಮಾಡುವ ಪತ್ರಿಕೆಯಲ್ಲಿ ನೋಡಿರ್ಬೋದು ನಾವು, ಮಹಾಭಾರತದಲ್ಲಿ ನಮ್ಮ ದ್ರೌಪದಿ ಮುಡಿ ಬಿಚ್ಚಿ ಪ್ರತಿಜ್ಞೆ ಮಾಡಿದ್ಲು, ಕರ್ನಾಟಕದಲ್ಲಿ ನಮ್ಮ ಲೀಲಮ್ಮ ಮುಡಿ ಕಟ್ಕೊಂಡು ಪ್ರತಿಜ್ಞೆ ಮಾಡಿ ಕನ್ನಡ ಭವನ ನಿಲ್ಲಿಸಿದರು ಅಂತ ಹೇಳಿದರು.
ಹ್ಮ್. ಹ್ಮ್.
ಪತ್ರಿಕೆಯಲ್ಲಿ ಬಂದಿತ್ತು ಅವತ್ತಿನ ದಿವಸ.
ಹೌದು. ಸ್ನೇಹಿತರ, ಶರಣ ಬಂಧುಗಳೇ, ನೀವೇ ನೋಡ್ತಾ ಇದ್ದೀರಲ್ಲ ಎಂಥ ಒಂದು ದಿಟ್ಟತನ ನಮ್ಮ ಅಕ್ಕ ಲೀಲಾದೇವಿ ಪ್ರಸಾದ್ ಅವ್ರದ್ದು.
ನಿಲ್ಲಿಸಿದೆ. ಹಾಂ, ಹ್ಞೂ ಹ್ಞೂ
ಅವರು ನಿಜವಾಗ್ಲೂ ಅವರು ಉದ್ಘಾಟನೆ ಮಾಡ್ತೀನಿ ಅಂದರೆ ಬಿಲ್ಡಿಂಗನ್ನು ಇನಾಗ್ರೇಟ್ ಮಾಡ್ತೀನಿ ಅನ್ನುವಂಥ
ಹಾಂ, ಮಾಡಲಿ ಮಾಡು ಹೋಯ್ದು. ನಾನು ಫೌಂಡೇಶನ್ ಹಾಕೋದಿಲ್ಲ ಅಂದೆ, ಉದ್ಘಾಟನೆ ಮಾಡಿ ತೋರಿಸ್ತೇನೆ ಅಂತಂದೆ, ಹಠ ಮಾಡಿದೆ.
ಫೌಂಡೇಶನ್ ಹಾಕಲಿಲ್ಲ. ಹಾಂ, ಹಾಗೆ ಹಲವು ಕನಸುಗಳು ಸಹ ತಮ್ಮದಿತ್ತು. ಒಂದು ಕನ್ನಡ ಭವನ ಉದ್ಘಾಟನೆ ಮಾಡಿ ಆ ಕನ್ನಡ ಭವನದಲ್ಲಿ ಅಂದರೆ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಭಾಳಷ್ಟು ಕನ್ನಡ ಚಟುವಟಿಕೆಗಳು, ಸಾಹಿತ್ಯಿಕ ಚಟುವಟಿಕೆಗಳು ನೆರವೇರಬೇಕು ಅಂತ ತಮ್ಮ ಆಸೆ.
ನೋಡಿ, ಕನ್ನಡಕ್ಕೆ ಸಂಬಂಧಪಟ್ಟಿರೋದು ಬಹಳ ಒಂದು ರಂಜನದಲ್ಲಿತ್ತು ಬಿಲ್ಡಿಂಗನ್ನ.
ಹ್ಮ್
ನನ್ನ ಪರಿಕಲ್ಪನೆ ಕನ್ನಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಆಯಾಮಗಳು, ಎಲ್ಲ ಆಫೀಸುಗಳು ಒಂದು ನೆರಳು, ಅಂಡರ್ ಒಂದು ರೂಫ್ ಅಂತ ಹೇಳಿದಾಗೆ ನೆರಳಿನಲ್ಲಿ ಬರಬೇಕು ಅಂತ ಹೇಳಿಬಿಟ್ಟು ಪರಿಕಲ್ಪನೆ ಮಾಡಿಕೊಂಡು ಇವತ್ತು ಎಲ್ಲವನ್ನು ಒಂದು ಕಡೆ ತರೋದಕ್ಕೆ ಪ್ರಯತ್ನ ಮಾಡಿ ನನಗೆ ಎಷ್ಟು ಸಂತೋಷ ಅಂತಂದರೆ, ಬದುಕಿನಲ್ಲಿ ಏನಾದರೂ ಬಿಟ್ಟು ಹೋಗಬೇಕು ಅಂತಂದಾಗ ನನಗೆ ಬೇಕು, ನನ್ನ ಮೊಮ್ಮಕ್ಕಳಿಗೆ ಬೇಕು, ಅದಕ್ಕೆ ಬೇಕು ಅಂತ ನನಗೆ ನಾನು ಬದುಕಿನಲ್ಲಿ ಇವತ್ತಿನ ದಿವಸ ಬಿಟ್ಟು ಹೋಗೋದಂದರೆ ಕನ್ನಡಿಗರಿಗೆ ಕನ್ನಡ ಭವನದಲ್ಲಿ ಎಲ್ಲ ಆಯಾಮಗಳನ್ನು ತಂದಿಟ್ಬಿಟ್ಟು ನಾನು ಮಾಡಿದ್ದೇನೆ ಅನ್ನೋ ತೃಪ್ತಿ ಸಂಪೂರ್ಣವಾಗಿದೆ ನನಗೆ ಇವತ್ತಿನ ದಿವಸ.
ಹ್ಮ್ ತಾವೊಬ್ಬರು ಯಶಸ್ವಿ ಮಹಿಳೆ ಸಹ ಹೌದು. ಒಂದು ಉತ್ತಮವಾದಂತಹ ಕುಟುಂಬವನ್ನು, ಒಂದು ಗೃಹಸ್ಥಾಶ್ರಮವನ್ನು ನೋಡಿ ಒಂದು ಗೃಹಿಣಿಯಾಗಿ, ಅಂದರೆ ಪ್ರಸಾದ್ ಸರ್ ಅವರಿಗೆ ಪತ್ನಿಯಾಗಿ, ಮಕ್ಕಳಿಗೆ ತಾಯಿಯಾಗಿ ಒಂದು ಒಂದು ಒಳ್ಳೆಯ ಕುಟುಂಬದ ಒಂದು ಒಳ್ಳೆಯ ಯಶಸ್ವಿ ಜೀವನವನ್ನು ತಾವು ನಿಭಾಯಿಸಿದ್ದೀರಿ. ತಮ್ಮ ಕುಟುಂಬದ ಬಗ್ಗೆ ಒಂದಷ್ಟು ತಿಳ್ಕೊಬೋದಾ?
ಕುಟುಂಬದಲ್ಲಿ ತಂದೆ ತಾಯಿ ನನಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟರು, ಒಳ್ಳೆಯ ಮನೆತನಕ್ಕೆ ಮದುವೆ ಮಾಡಿಕೊಟ್ರು.
ಹ್ಮ್ ಹೌದು ಹೌದು
ಬಟ್ ನನ್ನ ಎಲ್ಲ ಏಳಿಗೆಗೇನು ಒಂದು ಚೂರು ಅಡ್ಡ ಬರದೇ ಇರತಕ್ಕಂಥ ನನ್ನ ಪತಿ ರೇಣುಕಾ ಪ್ರಸಾದ್ ಅವರು, ಬಹುಶಃ ಅವ್ರನ್ನ ನಾನು ನೆನೆಸ್ಬೇಕಾಗತ್ತೆ.
ಹೌದು.
ಗೊತ್ತಿತ್ತು ಅವರಿಗೆ, ಇವನು ಏನಾದರೂ ಮಾಡಿದರೆ ಒಳ್ಳೇದು ಮಾಡ್ತಾಳ ಸಮಾಜಕ್ಕೆ, ದೇಶಕ್ಕೆ ಅಂತೇಳಿಬಿಟ್ಟು ಆ ಒಂದು ಹೊಂದಾಣಿಕೆ, ಆ ನಂಬಿಕೆ.
ಹ್ಮ್
ಈಗ ದಂಪತಿಗಳಲ್ಲಿ ಇರ್ತಕ್ಕಂಥ ಒಂದು ನಂಬಿಕೆ ಬಹಳ ಮುಖ್ಯ. 22ನೇ ವಯಸ್ಸಿಗೆ ಚುನಾವಣೆಗೆ ನಿಂತಾಗ ಗಂಡ ಇರೋನು ಆ ನಂಬಿಕೆ ಇಲ್ಲದೆ ಹೇಗೆ ನಿಲ್ಲಿಸ್ತಾನೆ ರೀ?
ಹ್ಮ್ ಹೌದು.
ಇವತ್ತಿನ ದಿವಸ ತಾವು ಆವಾಗಲೇ ಹೇಳಿದ್ರಿ, ಇವತ್ತು ಯಾರೋ ಕಾರ್ಪೊರೇಟರ್ ಆಗಲಿ ಮತ್ತೊಂದಾಗಲಿ ಅಂತ ಅವ್ರ ಗಂಡಂದಿರೇ ಕಾರ್ಬಾರ್ ಮಾಡ್ತಾಯಿದ್ರೆ, ನನ್ನ ಗಂಡ ನನ್ನ ಮಕ್ಕಳು ವಿಧಾನಸೌಧ ಮೆಟ್ಲತ್ತಿಲ್ಲ. ನಾನು 7 ವರ್ಷ ಮಂತ್ರಿಯಾಗಿದ್ದೆ. ನಾನು ಇವತ್ತಿನ ದಿವಸ ಯಾರೂ ಬರಲಿಲ್ಲ, ಇಂಡಿಪೆಂಡೆಂಟ್. ಅಂದರೆ ಆ ಶಕ್ತಿ ಇಲ್ಲದಿದ್ದರೆ ಬೇರೆಯವ್ರ ಮೂಗು ಯಾಕಮ್ಮ ತೋರಿಸ್ಬೇಕು, ಯಾಕೆ ತೋರಿಸ್ಬೇಕು? ನಾನು ತಮಾಷೆ ಮಾಡ್ತಾಯಿದ್ದೆ ನಮ್ಮ ಯಜಮಾನರಿಗೆ, ನನ್ನ ಮಕ್ಕಳಿಗೆ, ಯಾವತ್ತಾದರೂ ಲಿಫ್ಟ್ ಮನ್ ಬಂದರೆ ಬಿಡೋದಿಲ್ಲರಿ, ನನ್ನ ಚೇಂಬರಿಗೆ ಬರ್ರಿ ಅಂತಂದರು.
ಹ್ಮ್
ನೀನು ವಿಧಾನಸೌಧದಲ್ಲಿ ನಾವ್ಯಾಕೆ ಬರೋಣ ನಿನ್ನ ಚೇಂಬರಿಗೆ ಅಂತ ಹೇಳ್ತಾ ಇದ್ರು. ಆ ಥರ ನಾನು ಬೆಳೆದು ಬಂದವಳು ಇವತ್ತಿನ. ಎಲ್ಲಿಯೂ ಮೂಗ್ತಿ. ಈಗ ಯಾರಿಗಾದರೂ ಕೌನ್ಸಿಲರ್ಸಿಗೆ ಫೋನ್ ಮಾಡಿದರೆ ಅವ್ರ ಯಜಮಾನ್ರೇ ತೊಗೋತಾರೆ. ಯಾವ ನ್ಯಾಯಮ್ಮ? ಬೆಂಗಳೂರು ಅಂತ ಊರಲ್ಲಿ ನಾನೇನೋ ಪಂಚಾಯಿತಿ ಅನ್ಬೇಕು, ತಾಲೂಕು ಪಂಚಾಯಿತಿ ಅನ್ಬೇಕು, ಪಾಪ ಅನ್ಎಜುಕೇಟೆಡ್. ಬೆಂಗಳೂರು ಅಂತ ಊರಲ್ಲಿ ಕೂಡ ಲೇಡಿ ಕೌನ್ಸಿಲರ್ಸಿಗೆ ಫೋನ್ ಮಾಡಿದರೆ ಅವ್ರ ಯಜಮಾನ್ರೇ ತಗೊಳ್ಳೋದಕ್ಕೆ ಏನು ಅರ್ಥ ಇದೆ ಅದರಲ್ಲಿ? What is, ನನಗೆ ಅರ್ಥ ಆಗೋದಿಲ್ಲ ಇವತ್ತಿನ ದಿವಸ. ಯಾಕೆ ಮೂಗು ತೋರಿಸ್ಬೇಕು ಅದರಲ್ಲಿ? ಬೆಳೆಸಿ, ನೀವು ಆ ಥರ ಟ್ರೈನಿಂಗ್ ಕೊಡಿ, ಆ ಶಕ್ತಿ ಇದ್ದರೆ ನಿಲ್ಲಿಸಿ. ಈ ಲೇಡೀಸ್ನೆಲ್ಲ ತರೋದಕ್ಕೆ ರಿಸರ್ವೇಷನ್ ತಂದು ಹೋರಾಟ ಮಾಡಿದವಳು ನಾನೇ. 33% ಬೆಂಗಳೂರು ಕಾರ್ಪೊರೇಷನ್ನಲ್ಲಿ ನಾವಿರುವಾಗ 75 ಸೀಟ್ಸ್ ಇದ್ದು, ಇವಾಗ 198ರಲ್ಲಿ 100ಕ್ಕಿಂತ ಹೆಚ್ಚಿಗೆ ಮಹಿಳೆಯರು ಬಂದಿದ್ದಾರಲ್ಲಮ್ಮ, ಸಂತೋಷ ಆಗೋದಿಲ್ವ?
198 ಇದ್ದಾರೆ ಇದ್ದಾರೆ. ಹ್ಮ್ ಹೌದು.
ಆದರೆ ಅವರು ಇಂಡಿಪೆಂಡೆಂಟಾಗಿ ಅಡ್ಮಿನಿಸ್ಟ್ರೇಷನ್ ಮಾಡಬೇಕು, ಕಲ್ತ್ಕೊಳ್ಬೇಕು. ಯಾರೂ ಮೂಗು ತೋರಿಸ್ಕೊಡೋದು ಅವರಿಗೆ. ಫೋನ್ ಮಾಡಿದರೆ ಅವ್ರ ಯಜಮಾನ್ರಿಗೆ ತೊಗೊಬಾರ್ದು, ಅವರೇ ತೊಗೋಬೇಕು. ಇದು ನನ್ನ ಪರಿಕಲ್ಪನೆ.
ಹೌದು.
ಆ ಶಕ್ತಿ ಬೆಳೆಸ್ಕೊಳ್ಳಿ, ಟ್ರೈನಿಂಗ್ ತಗೊಳ್ಳಿ, ಮಾಡಿ. ಈಗ ಜಿಲ್ಲಾ ಪರಿಷತ್ತಿ ತಾಲೂಕು ಪಂಚಾಯತಿನಲ್ಲಿ ಕೂಡ ನನಗೇನು ಸಂತೋಷ ಅಂದರೆ ಮಹಿಳೆಯರು ದಿಟ್ಟತನದಿಂದ ಆರೋಗ್ಯಕರವಾದಂಥ ಬದಲಾವಣೆ. ಅಂದಿನ ಚುನಾವಣೆಗೂ ಇಂದಿನ 1996 ಫಸ್ಟ್ ಜಿಲ್ಲಾ ಪರಿಷತ್ತು ತಾಲೂಕು ಪಂಚಾಯತಿ ಚುನಾವಣೆ ಮಾಡಿದಾಗ ಅವ್ರ ಗಂಡದಿರು ಬರ್ತಿದ್ರು, ಬಂದುಬಿಟ್ಟು ಅವ್ರು ಮಾತಾಡ್ತಿದ್ರಪ್ಪ, ನೀನು ನಿನ್ನ ಹೆಂಡತಿಯ ಮೆಂಬರ್ ಅಂತ ಕೇಳ್ತಿದ್ದೆ ನಾನು.
<laughs> ಹ್ಮ್.
ನೀನು ಅಲ್ಲಿ ಕೂತ್ಕೋ, ನನ್ನ ಹೆಂಡತಿ ಇಲ್ಲಿ ಕೂತ್ಕೊಳ್ಳು ಅಂತ ಹೇಳ್ತಿದ್ದೆ ನಾನು.
ಹ್ಮ್.
ಅದ್ರಾಗೆಲ್ಲ ತುಂಬ ರೆವಲ್ಯೂಷನ್ ಮಾಡಿದ್ದೆ ನಾನು.
ಹ್ಮ್.
ಮೆಂಬರ್ ಯಾರಪ್ಪ ನಾನು ಹೇಳ್ತೀರಿ, ಮತ್ತು ನೀ ಇಲ್ಲಿ ಯಾಕೆ ಕೂತ್ಕೋತೀಯ, ಅಲ್ಲಿ ಕೂತ್ಕೋ ಅಂತ ಹೇಳ್ತಿದ್ದೆ ನಾನು. ಕಲೀಲಿ ಅವಳು, ಕಲೀಲಿಲ್ಲ ಅಂದರೆ ಟ್ರೈನಿಂಗ್ ಕೊಡಿಸಿದೆ, ಮಾಡಿದೆ.
ಹ್ಮ್. ಹ್ಮ್.
ಆದರೆ ಪಾಪ ಮೊದಲು ಮೊದಲು ಈಗ ಭಾಳ ದಿಟ್ಟರಾಗಿದ್ದಾರೆ. ಮೊದಲನೇ ಚುನಾವಣೆ ಆದಾಗ ಆ ಹೆಂಡತಿ ಬಂದು ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿದರೆ ಮನೆಗೆ ಹೋಗಿ ಪಾಪ ಬೈತಿದ್ನಂತ ಹೆಂಡ್ತಿಗೆ, ನೀನು ಬಿಟ್ಟಿದ್ದಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡ, ನಾನು ಕೆಳಗೆ ಕೂತ್ಕೋಬೇಕಾ ಅಂತ ಹೇಳ್ಬಿಟ್ಟು. ಅದೇ ಮೊದಲನೇದು. ಈಗ I am happy, development ಆಗಿದೆ, ಮಹಿಳೆಯರು ಬುದ್ಧಿವಂತರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ, ಆಮೇಲೆ ಅಡ್ಮಿನಿಸ್ಟ್ರೇಷನ್ ಮಾಡಬೇಕು ಅಂತ ಹೇಳಿಬಿಟ್ಟು ಅವರಿಗೆ ಶಕ್ತಿ ಬಂದಿದೆ.
hmm.
ಇದು ಆರೋಗ್ಯಕರವಾದಂಥ ರಾಜಕೀಯದಲ್ಲಿ ಬದಲಾವಣೆ ಅಂತ ಹೇಳ್ತೇನೆ. ಇನ್ನೂ ಆಗಬೇಕು. I am not so happy ಇವತ್ತಿನ ಬದಲಾವಣೆ ಆಗುತ್ತೆ, ತಕ್ಷಣ ಮಾಡೋಕ್ಕಾಗೋದಿಲ್ಲ. ಯಾವುದೇ ಒಂದು ಸಮಾಜದಲ್ಲಿ ಬದಲಾವಣೆ ತಂದರೆ ಅದು it will take its own time. ಮೊದಲನೇ ಚುನಾವಣೆ, ಎರಡನೇ ಚುನಾವಣೆ, ಮೂರನೇ ಚುನಾವಣೆಗೆ ಇವತ್ತು ಸಂತೋಷ ಆಗುತ್ತೆ. ಮಹಿಳೆಯರು ಕೊಡ್ತಕ್ಕಂಥ ಒಂದು ಸ್ಟೇಟ್ಮೆಂಟು, ಆ ಒಂದು ಮಹಿಳೆಯರು ಮಾಡ್ತಕ್ಕಂಥ ಒಂದು ಚಳವಳಿ, ಮಹಿಳೆಯರು ಮಾಡ್ತಕ್ಕಂಥ ಹೋರಾಟ ಮಾಡಿದರೆ ಎಷ್ಟು ಸಂತೋಷ ಆಗುತ್ತೆ. ಪರವಾಗಿಲ್ವೇ, ಇಷ್ಟು ಬುದ್ಧಿವಂತರಾಗಿ ಮುಂದೆ ಬಂದಿದ್ದಾರೆ. ಆದರೆ ಒಂದು ಎಚ್ಚರಿಕೆ ಕೊಡ್ತೇನೆ, ಯಾವತ್ತೂ ಮಹಿಳೆಯರೇ ನೀವು ಇವತ್ತಿನ ದಿವಸ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಿ, ನಿಮ್ಮ ಮರ್ಯಾದೆ ಕಾಪಾಡ್ಕೊಳ್ಳಿ, ನಿಮ್ಮ ವ್ಯಕ್ತಿತ್ವ ಕಾಪಾಡ್ಕೊಳ್ಳಿ, ನಿಮ್ಮ ಚಾರಿತ್ರ್ಯ ಕಾಪಾಡ್ಕೊಳ್ಳಿ. ಮಾಡಿಕೊಂಡ್ರೆ ಭಾಳ ದೊಡ್ಡವರಾಗ್ತಾರೆ ಅಂತ ಕಿವಿ ಮಾತು ಹೇಳ್ತಾ ಇರ್ತೇನೆ ನಮ್ಮನ್ನು. It is very important. ಎಷ್ಟೇ ದೊಡ್ಡವರಾದರೂ ಕೂಡ ಈಗ ಗಂಡಸರನ್ನ ಬಿಟ್ಟು ಮಾಡಬೇಕು ಅಂತಿಲ್ಲ, ಸಮಾನತೆ ಜೊತೆ ಕರ್ಕೊಂಡೋಗಿ ಅವ್ರನ್ನ ಜೊತೆಗೆ. ನಾನೇನು ಇವತ್ತು ಬೈಪಾಸ್ ಅಂದ ತಕ್ಷಣ ಎಲ್ಲರನ್ನೂ ನೆಗ್ಲೆಕ್ಟ್ ಮಾಡಿಬಿಟ್ಟು ಹೋಗ್ಬೇಕಂತಿಲ್ಲ, ಜೊತೆಗೆ ಬೇಕು. ಒಬ್ಬ ಮಹಿಳೆ ಗೆಲ್ಲಬೇಕಾತಂದ್ರೆ ಕೇವಲ ಮಹಿಳೆಯರು ಓಟು ಕೊಟ್ಟರೆ ಗೆಲ್ಲಕ್ಕಾಗಲ್ಲಮ್ಮ, ಅದಕ್ಕಿಂತ ಹೆಚ್ಚಿಗೆ ಪುರುಷರು ಓಟು ಕೊಟ್ಟಾಗಲೇ ಗೆಲ್ತಾರೆ. ಬರೀ ಮಹಿಳೆಯರು ಓಟ್ ತೊಗೊಂಡು ಗೆಲ್ತೇವೆ ಅನ್ನೋದು ಸುಳ್ಳು ಮಾತದು. ಯಾಕಂದ್ರೆ ನಾನು 10 ಚುನಾವಣೆ ಫೇಸ್ ಮಾಡಿದವಳು. ಪುರುಷರದೂ ಸಹಕಾರ ಬೇಕು, ಅವ್ರದ್ದು ಒಳ್ಳೆ ಸಹಾನುಭೂತಿ ಬೇಕು. ಅವ್ರು ಕೊಟ್ಟಾಗ ಮಾತ್ರ ಮಹಿಳೆಯರು ಬೆಳೆಯೋದಕ್ಕೆ ತಾತ್ಸಾರ ಮಾಡಬಾರ್ದು. ಜೊತೆ ಜೊತೆಯಲ್ಲಿ ಹೋಗ್ತಕ್ಕಿದ್ರೆ ಒಳ್ಳೆಯದು ಅಂತ ನಾನು ಹೇಳ್ತೇನೆ ಇವತ್ತಿನ.
ಹಾಂ. ಅಕ್ಕ, ತಾವು ಇನ್ನ ತಮ್ಮ ಮಕ್ಕಳು, ಮೊಮ್ಮಕ್ಕಳು ಈ ಥರದ್ದೊಂದು.
ಮಕ್ಕಳು ನೋಡಿ, ನನಗೆ 3 ಜನ ಹೆಣ್ಮಕ್ಳು, ಒಬ್ಬ ಮಗ.
ಹ್ಮ್. ಹ್ಮ್.
ಒಬ್ಬ ಮಗಳು All India Architect Association vice president ಆಗಿದ್ದು, ದೈವ ಅವಳಿಗೆ ನಾವು ಇದಕ್ಕಿದ್ದಂಗೆ ಅವಳು she passed away. ದೊಡ್ಡವಳು house wife, ಮೂರನೇವಳು ಲೈಬ್ರರಿಯನ್ನಾಗಿ retire ಆಗಿದ್ದಾಳೆ ಇವತ್ತೀಚೆಗೆ.
ಹ್ಮ್.
ಒಬ್ಬ ಮಗ ಇದ್ದಾನೆ. ಮಗ ರಾಜಕೀಯಕ್ಕೆ ಬರಲಿಲ್ಲ, ಅವನಿಗೆ ಸ್ವಲ್ಪ ಆಧ್ಯಾತ್ಮಿಕ ಒಲವಿದೆ. ನಮ್ಮ ಮನೆಯಲ್ಲಿ ಧ್ಯಾನ ಮಂದಿರ ಮಾಡಿದ್ದೇವೆ, ಬನ್ನಿ ಒಂದ್ಸಲ, ಮೆಡಿಟೇಷನ್ ಸೆಂಟರ್ ಇದೆ ಧ್ಯಾನ ಮಾಡೋದಕ್ಕೆ.
ಖಂಡಿತ. ಹಾಂ. ಹ್ಮ್.
ಅಂದರೆ ರಾಜಕೀಯಕ್ಕೂ ನನ್ನ ಮನೆಯ ಮಕ್ಕಳಿಗೂ ಅಜಗಜಾಂತರ ವ್ಯತ್ಯಾಸ.
ಒಂದು ನನ್ನ ಗಂಡ ಆಗಲಿ ನನ್ನ ಮಕ್ಕಳಾಗಲಿ ಒಂದು ದಿವಸ ವಿಧಾನಸೌಧಕ್ಕೆ ಬಂದು ನನ್ನ ಚೇಂಬರ್ನಲ್ಲಿ ಕೂತ್ಕೊಂಡು ಯಾರಾದರೂ ಮನೆಗೆ ಬಂದರೆ ಕಾಫಿ ಕುಡೀರಿ, ಊಟ ಮಾಡಿರಿ, ನಿಮ್ಮ ಕೆಲಸ ಆಗಬೇಕಾ ವಿಧಾನಸೌಧಕ್ಕೆ ಹೋಗ್ರಿ, ಮಂತ್ರಿಗಳಲ್ಲಿರ್ತಾರೆ ಸಿಗ್ತಾರಂತ ಹೇಳಿದ್ದೇವೆ. ಎಂದೂ ಹಸ್ತಕ್ಷೇಪ ಮಾಡಲಿಲ್ಲ. ನಮ್ಮ ಯಜಮಾನರಾಗಲಿ ನನ್ನ ಮಕ್ಕಳಾಗಲಿ ನನ್ನ ರಾಜಕೀಯ ಬದುಕಿನಲ್ಲಿ ಹಸ್ತಕ್ಷೇಪ ಮಾಡಲಿಲ್ಲ ಅಂತ ಒಳ್ಳೆಯ ಹೆಸರು ತೊಗೊಂಡೆ ನಾನು. ಇವತ್ತು ಮಂತ್ರಿಗಳ ಮಕ್ಕಳು ಅಂತಂದರೆ, ನಾನು ಒಂದು ದಿವಸ ಪಾರ್ಲಿಮೆಂಟಿಗೆ ಹೋದೆ, ನಾನು ರಾಜ್ಯಸಭೆಗೆ ಹೋಗ್ಬೇಕಾತಂದರೆ ನಾನು ಹೇಳಿದೆ, ನನ್ನ ಕೊನೆಯ ಅಸೆಂಬ್ಲಿ ಇವತ್ತು ಅಸೆಂಬ್ಲಿ, ಎಲ್ಲರಿಗೂ ಊಟ ಕೊಡ್ತೇನೆ ಅಂತಂದೆ.
ಹ್ಮ್ ಹ್ಮ್
ಅವತ್ತು ನನ್ನ ಗಂಡನಿಗೆ ನನ್ನ ಮಕ್ಕಳಿಗೆ ಇವತ್ತು ನಾನು ಊಟ ಕೊಡ್ತಾ ಇದ್ದೇನೆ, ದಯವಿಟ್ಟು ವಿಧಾನಸೌಧಕ್ಕೆ ಬರ್ರಿ ಅಂತಂದರೆ ಲಿಫ್ಟ್ ಬಂದು ಬಿಡೋದಿಲ್ಲ ನಿಮ್ಗೆ ಅಂತ ಹೇಳಿದೆ ನಾನು.
ಹ್ಮ್
ಅಂದರೆ ಅಷ್ಟು ಪರಿಶುದ್ಧವಾಗಿ ಯಾರ್ದು ಹಸ್ತಕ್ಷೇಪವಿಲ್ಲದ ರಾಜಕಾರಣ ಮಾಡಿದ್ರಲ್ಲಿ ನಾನು ಅಂತಂದರೆ ತಪ್ಪಾಗಲಿಕ್ಕಿಲ್ಲ ಇವತ್ತಿನ.
ಕೇಳಿ ಬಹಳ ಸಂತೋಷ ಆಯ್ತಕ್ಕ.